ಓಂ ಶಾಂತಿ. ಮುರಳಿಯ ದಿನಾಂಕ 25/1/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಆಕ್ಟಿವ್ ಆಗಿರುವಂತಹ ವಿದ್ಯಾರ್ಥಿಗಳಾಗಿ ಒಳ್ಳೆಯ ಅಂಕಗಳಿಂದ ಪಾಸ್ ಆಗುವ ಪುರುಷಾರ್ಥ ಮಾಡಿರಿ. ಸುಸ್ತಾಗಿರುವ ವಿದ್ಯಾರ್ಥಿಗಳಾಗಬಾರದು. ಯಾರಿಗೆ ಪೂರ್ತಿ ದಿನ ಮಿತ್ರ ಸಂಬಂಧಿಕರ ನೆನಪು ಬರುತ್ತಿರುತ್ತದೆ ಅವರಿಗೆ ಸುಸ್ತಿನ ವಿದ್ಯಾರ್ಥಿಗಳೆಂದು ಹೇಳಲಾಗುವುದು. ಪ್ರಶ್ನೆ: ಸಂಗಮ ಯುಗದಲ್ಲಿ ಎಲ್ಲರಿಗಿಂತ ಹೆಚ್ಚು ಅದೃಷ್ಟವಂತರೆಂದು ಯಾರಿಗೆ ಹೇಳಲಾಗುವುದು? ಉತ್ತರ: ಯಾರು ತಮ್ಮ ತನು ಮನ ಧನ ಎಲ್ಲವನ್ನು ಸಫಲ ಮಾಡಿಕೊಂಡಿದ್ದಾರೆ ಮತ್ತು ಮಾಡುತ್ತಿದ್ದಾರೆ ಅವರು ಎಲ್ಲರಿಗಿಂತ ಹೆಚ್ಚು ಅದೃಷ್ಟವಂತರು. ಕೆಲವರಂತೂ ಬಹಳ ಕಂಜೂಸಿರುತ್ತಾರೆ ಮತ್ತೆ ತಿಳಿದುಕೊಳ್ಳಲಾಗತ್ತೆ ಅಂತಹವರಿಗಾಗಿ ಇವರ ಅದೃಷ್ಟದಲ್ಲಿ ಇಲ್ಲ ಎಂದು ತಿಳಿದುಕೊಳ್ಳುವುದೇ ಇಲ್ಲ. ವಿನಾಶ ಸನ್ಮುಖದಲ್ಲಿ ನಿಂತಿದೆ, ಏನಾದರೂ ನಾವು ಸೇವೆ ಮಾಡಬೇಕು, ನಮ್ಮದನ್ನು ಸಫಲ ಮಾಡಿಕೊಳ್ಳಬೇಕೆಂದು ತಿಳಿದುಕೊಳ್ಳುವುದೇ ಇಲ್ಲ. ಅದೃಷ್ಟವಂತ ಮಕ್ಕಳು ತಿಳಿದುಕೊಳ್ಳುತ್ತಾರೆ, ತಂದೆ ಈಗ ಸನ್ಮುಖದಲ್ಲಿ ಬಂದಿದ್ದಾರೆ, ನಾವು ನಮ್ಮೆಲ್ಲವನ್ನ ಸಫಲ ಮಾಡಿಕೊಳ್ಳಬೇಕು. ಸಾಹಸ ಇಟ್ಟು ಅನೇಕ ಆತ್ಮರ ಭಾಗ್ಯ ರೂಪಿಸಲು ನಿಮಿತ್ತರಾಗುತ್ತಾರೆ. ಗೀತೆ: ಅದೃಷ್ಟವನ್ನು ಬೆಳಗಿಸಿಕೊಂಡು ಬಂದಿದ್ದೇನೆ. ಓಂ ಶಾಂತಿ. ಇಲ್ಲಂತೂ ತಾವು ಮಕ್ಕಳು ಅದೃಷ್ಟವನ್ನ ರೂಪಿಸಿಕೊಳ್ಳುತ್ತಿದ್ದೀರಾ. ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ಹಾಕಿದ್ದಾರೆ ಮತ್ತು ಹೇಳುತ್ತಾರೆ, ಭಗವಾನು ವಾಚ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ಈಗ ಕೃಷ್ಣ ಭಗವಾನು ವಾಚ ಅಂತೂ ಇಲ್ಲ, ಶ್ರೀಕೃಷ್ಣ ಅಂತೂ ಅದು ಮುಖ್ಯ ಗುರಿ, ಆ ರೀತಿ ನಾವಾಗಬೇಕು ಅನ್ನುವಂಥದ್ದು. ಮತ್ತು ಶಿವ ಭಗವಾನು ವಾಚವಾಗಿದೆ, ನಾನು ನಿಮ್ಮನ್ನು ರಾಜರಿಗೂ ರಾಜರನ್ನಾಗಿ ಮಾಡುತ್ತಿದ್ದೇನೆ ಅಂದಾಗ ಮೊದಲು ಅವಶ್ಯವಾಗಿ ರಾಜಕುಮಾರರಾಗಬೇಕು. ಬಾಕಿ ಕೃಷ್ಣ ಭಗವಾನು ವಾಚ ಅಲ್ಲ, ಕೃಷ್ಣ ಮೊದಲು ಬರ್ತಾರೆ, ಜನ್ಮ ಪಡ್ಕೊಳ್ತಾರೆ, ರಾಜಕುಮಾರ ಆಗ್ತಾರೆ. ಬಾಕಿ ಎಲ್ಲರಿಗೂ ಸಂದೇಶ ಏನು ಕೊಡೋದಿಲ್ಲ, ನನ್ನ ನೆನಪು ಮಾಡಿ ಎಂದು ಹೇಳುವುದಿಲ್ಲ. ಕೃಷ್ಣ ಅಂತೂ ತಾವು ಮಕ್ಕಳ ಮುಖ್ಯ ಗುರಿಯಾಗಿದೆ. ಇದು ಪಾಠಶಾಲೆಯಾಗಿದೆ, ಭಗವಂತ ಓದಿಸುತ್ತಿದ್ದಾರೆ. ತಾವೆಲ್ಲರೂ ರಾಜಕುಮಾರ ರಾಜಕುಮಾರಿಯರಾಗುತ್ತೀರಾ. ತಂದೆ ಹೇಳುತ್ತಾರೆ, ಬಹಳ ಜನ್ಮಗಳ ಅಂತಿಮದಲ್ಲಿಯೂ ಕೂಡ ಅಂತಿಮದಲ್ಲಿ ನಾನು ನಿಮಗೆ ಈ ಜ್ಞಾನವನ್ನು ತಿಳಿಸುತ್ತಿದ್ದೇನೆ, ಶ್ರೀಕೃಷ್ಣನ ಸಮಾನ ಆಗಲು. ಈ ಪಾಠಶಾಲೆಯ ಶಿಕ್ಷಕ ಶಿವತಂದೆಯಾಗಿದ್ದಾರೆ, ಶ್ರೀಕೃಷ್ಣ ಅಲ್ಲ.
ಶಿವ ತಂದೆಯೇ ದೈವಿ ಧರ್ಮದ ಸ್ಥಾಪನೆ ಮಾಡುತ್ತಾರೆ. ತಾವು ಮಕ್ಕಳು ಹೇಳುತ್ತೀರಾ, ನಾವು ಬಂದಿದ್ದೇವೆ ಅದೃಷ್ಟವನ್ನು ರೂಪಿಸಿಕೊಳ್ಳಲು. ಆತ್ಮನಿಗೆ ಗೊತ್ತಿದೆ, ನಾವು ಪರಂಪಿತ ಪರಮಾತ್ಮನಿಂದ ಈಗ ಅದೃಷ್ಟವನ್ನು ರೂಪಿಸಿಕೊಳ್ಳಲು ಬಂದಿದ್ದೇವೆ. ಇದಾಗಿದೆ ರಾಜಕುಮಾರ ರಾಜಕುಮಾರಿಯರಾಗುವ ಅದೃಷ್ಟ, ರಾಜಯೋಗ ಅಲ್ವಾ? ಶಿವತಂದೆಯ ಮೂಲಕ ಮೊಟ್ಟ ಮೊದಲು ಸ್ವರ್ಗದ ಎರಡು ಎಲೆಗಳು ರಾಧಾಕೃಷ್ಣ ಬರುತ್ತಾರೆ, ಅವರು ಜನ್ಮ ಪಡೆಯುತ್ತಾರೆ. ಏನೆಲ್ಲ ಚಿತ್ರ ತಯಾರು ಮಾಡಲಾಗಿದೆ, ಇದು ಸರಿಯಾಗಿದೆ, ತಿಳಿಸ್ಲಿಕ್ಕೋಸ್ಕರ ತುಂಬಾ ಚೆನ್ನಾಗಿದೆ. ಗೀತೆಯ ಜ್ಞಾನದಿಂದಲೇ ಅದೃಷ್ಟ ತಯಾರಾಗುವುದು. ಅದೃಷ್ಟ ಬೆಳಗಿತ್ತು ಮತ್ತೆ ಕೆಟ್ಟು ಹೋಗಿದೆ. ಬಹಳ ಜನ್ಮಗಳ ಅಂತಿಮದಲ್ಲಿ ತಾವು ಒಮ್ಮೆಲೆ ತಮೋ ಪ್ರಧಾನರು ಬಡವರಾಗಿದ್ದೀರಾ. ಈಗ ಪುನಃ ರಾಜಕುಮಾರರಾಗಬೇಕಾಗಿದೆ. ಮೊಟ್ಟ ಮೊದಲು ಅವಶ್ಯವಾಗಿ ರಾಧಾಕೃಷ್ಣ ತಯಾರಾಗುತ್ತಾರೆ, ನಂತರ ಅವರ ರಾಜಧಾನಿ ನಡೆಯುತ್ತದೆ. ಕೇವಲ ಒಬ್ಬರಂತೂ ಇರುವುದಿಲ್ಲ ಅಲ್ವಾ? ರಾಜಧಾನಿ ಅಂದ್ರೆ ಎಲ್ಲರೂ ಇರ್ತಾರೆ, ಪ್ರಜೆಗಳು, ಮತ್ತೆ ದಾಸದಾಸಿಯರು ಎಲ್ಲರೂ ಇರ್ತಾರೆ. ಸ್ವಯಂವರದ ನಂತರ ರಾಧಾಕೃಷ್ಣನೇ ಲಕ್ಷ್ಮೀನಾರಾಯಣ ಆಗ್ತಾರೆ. ನರನಿಂದ ರಾಜಕುಮಾರ ಮತ್ತು ನಾರಾಯಣ ಆಗೋದು ಒಂದೇ ಮಾತಾಗಿದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ಲಕ್ಷ್ಮೀನಾರಾಯಣ ಸ್ವರ್ಗಕ್ಕೆ ಮಾಲೀಕರಾಗಿದ್ದರು. ಅವಶ್ಯವಾಗಿ ಸಂಗಮ ಯುಗದಲ್ಲಿಯೇ ಸ್ಥಾಪನೆ ಆಗಿರಬೇಕು. ಆದ್ದರಿಂದ ಸಂಗಮ ಯುಗಕ್ಕೆ ಪುರುಷೋತ್ತಮ ಯುಗ ಎಂದು ಹೇಳಲಾಗುವುದು. ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುವುದು, ಬಾಕಿ ಅನ್ಯ ಧರ್ಮಗಳ ವಿನಾಶವಾಗುವುದು. ಸತ್ಯಯುಗದಲ್ಲಿ ಅವಶ್ಯವಾಗಿ ಒಂದೇ ಧರ್ಮ ಇತ್ತು. ಅದೇ ಭೂಗೋಳ ಚರಿತ್ರೆ ಅವಶ್ಯವಾಗಿ ಪುನಃ ಪುನರಾವರ್ತನೆ ಆಗುತ್ತಿದೆ. ಪುನಃ ಸ್ವರ್ಗದ ಸ್ಥಾಪನೆ ಆಗುವುದು. ಅಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯವಿರುವುದು. ಸ್ವರ್ಗ 5000 ವರ್ಷಗಳಿಗೆ ಮೊದಲಿತ್ತು, ಮತ್ತೆ ಈಗ ತಯಾರಾಗತ್ತೆ. ಈಗಂತೂ ಸ್ಮಶಾನವಾಗಿದೆ. ಎಲ್ಲರೂ ಕಾಮಚಿತೆಯ ಮೇಲೆ ಕುಳಿತು ಭಸ್ಮವಾಗಿದ್ದಾರೆ. ಸತ್ಯಯುಗದಲ್ಲಿ ತಾವು ಮಹಲ್ಲುಗಳನ್ನ ನಿರ್ಮಾಣ ಮಾಡುತ್ತೀರಾ. ಈ ರೀತಿಯೆಲ್ಲ ಕೆಳಗಡೆಯಿಂದ ಯಾವುದೋ ಚಿನ್ನದ ದ್ವಾರಿಕಾ ಅಥವಾ ಲಂಕೆ ಹೊರಗೆ ಬರುತ್ತೆ ಎಂದಲ್ಲ. ದ್ವಾರಿಕಾ ಇರುತ್ತೆ, ಲಂಕೆ ಇರುವುದಿಲ್ಲ. ಗೋಲ್ಡನ್ ಏಜ್ ಎಂದು ಹೇಳಲಾಗುವುದು. ರಾಮರಾಜ್ಯಕ್ಕೆ ಚಿನ್ನದ ಪ್ರಪಂಚವೆಂದು ಹೇಳಲಾಗುವುದು ಸತ್ಯಯುಗಕ್ಕೆ. ಸತ್ಯವಾದಂತಹ ಚಿನ್ನ ಏನೆಲ್ಲ ಇತ್ತು ಅದೆಲ್ಲ ಲೂಟಿ ಮಾಡಿಬಿಟ್ಟಿದ್ದಾರೆ. ತಾವು ತಿಳಿಸುತ್ತೀರಾ, ಭಾರತ ಎಷ್ಟು ಧನವಂತವಾಗಿತ್ತು, ಈಗಂತೂ ಕಂಗಾಲಾಗಿದೆ. ಕಂಗಾಲ್ ಎಂಬ ಅಕ್ಷರ ಬರೆಯುವುದು ಏನು ಕೆಟ್ಟ ಮಾತೇನೋ ಅಲ್ಲ. ತಾವು ತಿಳಿಸಬಹುದು, ಸತ್ಯಯುಗದಲ್ಲಿ ಒಂದೇ ಧರ್ಮವಿತ್ತು, ಅಲ್ಲಿ ಅನ್ಯ ಧರ್ಮದವರ್ಯಾರೂ ಇರಲಿಲ್ಲ.
ಕೆಲವರು ಹೇಳುತ್ತಾರೆ, ಹೇಗೆ ಸಾಧ್ಯ, ಏನು ಕೇವಲ ದೇವತೆಗಳಿರುತ್ತಾರೆಯೇ ಎಂದು. ಅನೇಕ ಮತ ಮತಾಂತರಗಳಿವೆ. ಒಬ್ಬರ ಮತ ಇದ್ದಂತೆ ಮತ್ತೊಬ್ಬರ ಮತ ಇರುವುದಿಲ್ಲ. ಎಷ್ಟು ವಂಡರ್ಫುಲ್ ಇದೆ, ಎಷ್ಟು ಆಕ್ಟರ್ಸ್ ಇದ್ದಾರೆ. ಈಗ ಸ್ವರ್ಗದ ಸ್ಥಾಪನೆ ಆಗುತ್ತಿದೆ, ನಾವು ಸ್ವರ್ಗವಾಸಿಗಳಾಗುತ್ತೇವೆ. ಇದು ನೆನಪಿದ್ದರೂ ಸಹ ಸದಾ ಹರ್ಷಿತ ಮುಖರಾಗಿ ಇರುತ್ತೀರಾ. ಈಗ ಸ್ವರ್ಗದ ಸ್ಥಾಪನೆ ಆಗುತ್ತಾ ಇದೆ. ಬಾಬಾ ಹೇಳ್ತಾರೆ, ತಾವು ಮಕ್ಕಳಿಗೆ ಬಹಳ ಖುಷಿ ಆಗಬೇಕು. ತಮ್ಮ ಮುಖ್ಯ ಗುರಿ ಉದ್ದೇಶವಂತೂ ಶ್ರೇಷ್ಠವಾಗಿದೆ ಅಲ್ವಾ? ನಾವು ಮನುಷ್ಯರಿಂದ ದೇವತೆಗಳು ಸ್ವರ್ಗವಾಸಿಗಳಾಗುತ್ತೇವೆ. ಇದು ಸಹ ತಾವು ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಾ, ಸ್ವರ್ಗದ ಸ್ಥಾಪನೆ ಆಗುತ್ತಿದೆ. ಇದು ಸಹ ಸದಾ ನೆನಪಿರಬೇಕು. ಆದರೆ ಮಾಯೆ ಗಳಿಗೆ ಗಳಿಗೆಗೂ ಮರೆಸುತ್ತದೆ. ಅದೃಷ್ಟದಲ್ಲಿ ಇಲ್ಲವೆಂದರೆ ಸುಧಾರಣೆ ಆಗುವುದೇ ಇಲ್ಲ. ಸುಳ್ಳು ಹೇಳುವಂತಹ ಅಭ್ಯಾಸ ಅರ್ಧ ಕಲ್ಪದಿಂದ ಆಗಿದೆ, ಅದು ಬಿಟ್ಟು ಹೋಗುವುದೇ ಇಲ್ಲ. ಸುಳ್ಳನ್ನೇ ಖಜಾನೆ ಎಂದು ತಿಳಿದುಕೊಂಡು ಇಟ್ಟುಕೊಳ್ಳುತ್ತಾರೆ, ಬಿಡುವುದೇ ಇಲ್ಲ. ಆಗ ತಿಳಿದುಕೊಳ್ಳಲಾಗತ್ತೆ ಇವರ ಅದೃಷ್ಟವೇ ಈ ರೀತಿ ಇದೆ ಎಂದು. ತಂದೆಯನ್ನು ನೆನಪೇ ಮಾಡುವುದಿಲ್ಲ. ನೆನಪು ಸಹ ಯಾವಾಗಿರತ್ತೆ? ಯಾವಾಗ ಪೂರ್ತಿ ಮಮತ್ವ ಬಿಟ್ಟು ಹೋಗುತ್ತೆ, ಪೂರ್ತಿ ಪ್ರಪಂಚದ ಜೊತೆ ವೈರಾಗ್ಯ ಬರಬೇಕು. ಮಿತ್ರ ಸಂಬಂಧಿಕರನ್ನ ನೋಡುತ್ತಿದ್ದರೂ ಸಹ ನೋಡದಂತೆ ಇರಬೇಕು. ಗೊತ್ತಿದೆ ಅಲ್ವಾ, ಇದು ನರಕ, ಇಲ್ಲಿರುವವರೆಲ್ಲರೂ ನರಕವಾಸಿಗಳು, ಸ್ಮಶಾನವಾಸಿಗಳು, ಎಲ್ಲ ಸಮಾಪ್ತಿಯಾಗಲಿದೆ. ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಸುಖಧಾಮ ಶಾಂತಿಧಾಮವನ್ನು ನೆನಪು ಮಾಡಬೇಕು. ನಾವು ನಿನ್ನೆ ಸ್ವರ್ಗವಾಸಿಗಳಾಗಿದ್ದೆವು, ರಾಜ್ಯ ಮಾಡುತ್ತಿದ್ದೆವು, ಅದೆಲ್ಲವನ್ನು ಈಗ ಕಳೆದುಕೊಂಡಿದ್ದೇವೆ. ಪುನಃ ರಾಜ್ಯವನ್ನು ಪಡೆದುಕೊಳ್ಳುತ್ತೇವೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಭಕ್ತಿ ಮಾರ್ಗದಲ್ಲಿ ಎಷ್ಟು ತಲೆಕೆಡಿಸಿಕೊಳ್ಳುತ್ತಾರೆ, ಹಣ ವೇಸ್ಟ್ ಮಾಡುತ್ತಾರೆ, ಕಿರುಚುತ್ತಿರ್ತಾರೆ, ಆದರೆ ಸಿಗುವುದು ಏನೂ ಇಲ್ಲ. ಆತ್ಮ ಕರೆಯುತ್ತೆ, ಬಾಬಾ ಬನ್ನಿ ಸುಖಧಾಮದಲ್ಲಿ ಕರೆದುಕೊಂಡು ಹೋಗಿ ಎಂದು. ಯಾವಾಗ ಅಂತಿಮದಲ್ಲಿ ಬಹಳ ದುಃಖವಾಗತ್ತೆ, ಆಗ ನೆನಪು ಮಾಡುತ್ತಾರೆ. ತಾವು ನೋಡ್ತೀರಾ, ಈಗ ಈ ಹಳೆಯ ಪ್ರಪಂಚ ಸಮಾಪ್ತಿ ಆಗಲಿದೆ. ಈಗ ನಮ್ಮದು ಇದು ಅಂತಿಮ ಜನ್ಮವಾಗಿದೆ. ಇದರಲ್ಲಿ ಪೂರ್ತಿ ಜ್ಞಾನ ನಮಗೆ ಸಿಗುವುದು. ಜ್ಞಾನವನ್ನ ಪೂರ್ಣವಾಗಿ ಧಾರಣೆ ಮಾಡಿಕೊಳ್ಳಬೇಕು. ಭೂಕಂಪ ಇದೆಲ್ಲ ಅಚಾನಕ್ಕಾಗಿ ಆಗತ್ತೆ ಅಲ್ವಾ? ಹಿಂದೂಸ್ತಾನ ಪಾಕಿಸ್ತಾನದ ಪಾರ್ಟಿಷನ್ನಲ್ಲಿ ಎಷ್ಟು ಜನ ಸತ್ತರು.
ತಾವು ಮಕ್ಕಳು ಪ್ರಾರಂಭದಿಂದ ಹಿಡಿದು ಅಂತಿಮದವರೆಗೆ ಏನೆಲ್ಲ ನಡೆದಿದೆ ಎಲ್ಲ ಗೊತ್ತಿದೆ. ಬಾಕಿ ಏನು ಉಳಿದಿದೆ ಅದ್ರ ಬಗ್ಗೆನೂ ಸಹ ಗೊತ್ತಾಗತ್ತೆ. ಕೇವಲ ಒಂದು ಸೋಮನಾಥ ಮಂದಿರದ ಚಿನ್ನವಷ್ಟೇ ಇರಲಿಲ್ಲ ಅಲ್ವಾ? ಮತ್ತಷ್ಟು ಬಹಳಷ್ಟು ಮಹಲ್ಲುಗಳಿತ್ತು, ಮಂದಿರಗಳು ಇತ್ತು ಚಿನ್ನದ್ದು. ಮತ್ತೆ ಏನಾಯ್ತು, ಎಲ್ಲಿ ಮಾಯವಾಯಿತು, ಎಲ್ಲಿ ಕಳೆದೋಯ್ತು? ಏನು ಭೂಕಂಪದಲ್ಲಿ ಒಳಗೋಗ್ಬಿಡ್ತಾ, ಅದು ಬರೋದೇ ಇಲ್ವಾ ಹೊರಗಡೆಗೆ, ಒಳಗಡೆನೆ ಸಡಿಲವಾಗ್ಬಿಡ್ತಾ, ಏನಾಯ್ತು? ಮುಂದೆ ಹೋಗ್ತಾ ನಿಮಗೆ ಎಲ್ಲ ತಿಳಿದು ಬರುವುದು. ಹೇಳಲಾಗತ್ತೆ ಚಿನ್ನದ ದ್ವಾರಿಕ ಹೊರಟು ಹೋಯಿತು, ಭೂಮಿಯ ಒಳಗಡೆ ಹೊರಟೋಯ್ತು ಎಂದು. ಈಗ ತಾವೇಳ್ತೀರಾ ಡ್ರಾಮಾದಲ್ಲಿ ಕೆಳಗೆ ಹೋಗಿತ್ತು, ಮತ್ತೆ ಚಕ್ರ ಸುತ್ತುತ್ತೆ, ಮೇಲ್ ಬರುತ್ತೆ, ಅದನ್ನು ಸಹ ಮತ್ತೆ ತಿಳಿಸಬೇಕಾಗತ್ತೆ. ಈ ಚಕ್ರ ಬುದ್ಧಿಯಲ್ಲಿ ಸ್ಮರಣೆ ಮಾಡಿದಾಗ ಬಹಳ ಖುಷಿ ಇರುವುದು. ಈ ಚಿತ್ರಗಳಂತೂ ಪಾಕೆಟಲ್ಲಿ ಇಟ್ಕೊಳ್ಬೇಕು. ಈ ಬ್ಯಾಡ್ಜ್ ಅಂತೂ ಬಹಳ ಸರ್ವಿಸ್ಗೆ ಯೋಗ್ಯವಾಗಿದೆ. ಆದರೆ ಅಷ್ಟು ಸರ್ವಿಸ್ ಯಾರು ಮಾಡುವುದೇ ಇಲ್ಲ. ತಾವು ಮಕ್ಕಳು ಟ್ರೈನಲ್ಲಿಯೂ ಸಹ ಬಹಳ ಸರ್ವಿಸ್ ಮಾಡಬಹುದು. ಆದರೆ ಯಾರು ಕೆಲವು ಸಲ ಸಮಾಚಾರನೇ ಬರೆಯೋದಿಲ್ಲ, ಬಾಬಾ ನಾವು ಟ್ರೈನಲ್ಲಿ ಈ ರೀತಿ ಸರ್ವಿಸ್ ಮಾಡಿದ್ವಿ, ಎಲ್ಲಿ ಏನ್ ಸೇವೆ ಮಾಡಿದ್ವಿ ಅಂತ ಪತ್ರನೇ ಬರೆಯೋದಿಲ್ಲ. ಥರ್ಡ್ ಕ್ಲಾಸಲ್ಲಿಯೂ ಕೂಡ ಸರ್ವಿಸ್ ಮಾಡಬಹುದು ಅಂತಾರೆ ಬಾಬಾ, ಟ್ರೈನಲ್ಲಿ ಹೋಗಿ ಸರ್ವಿಸ್ ಮಾಡಬಹುದು. ಯಾರು ಕಲ್ಪದ ಮೊದಲು ತಿಳಿದುಕೊಂಡಿದ್ದಾರೋ, ಯಾರು ಮನುಷ್ಯರಿಂದ ದೇವತೆಗಳಾಗುವವರಿದ್ದಾರೆ ಅವರು ತಿಳಿದುಕೊಳ್ಳುತ್ತಾರೆ. ಮನುಷ್ಯರಿಂದ ದೇವತೆಗಳೆಂಬ ಗಾಯನವಿದೆ. ಈ ರೀತಿ ಹೇಳುವುದಿಲ್ಲ ಮನುಷ್ಯರಿಂದ ಶ್ರೀಕೃಷ್ಣ ಅಥವಾ ಮನುಷ್ಯರಿಂದ ಸಿಕ್ಕರು ಎಂದು ಹೇಳುವುದಿಲ್ಲ. ಮನುಷ್ಯರಿಂದ ದೇವತೆಗಳಾಗುತ್ತೇವೆ ಅಂದ್ರೆ ಅರ್ಥ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗಿತ್ತು, ಈಗ ಆಗ್ತಿದೆ. ಬಾಕಿ ಎಲ್ಲರೂ ತಮ್ಮ ತಮ್ಮ ಧರ್ಮದಲ್ಲಿ ಹೊರಟು ಹೋಗುತ್ತಾರೆ. ವೃಕ್ಷದಲ್ಲಿ ತೋರಿಸಲಾಗುವುದು ಯಾವ ಯಾವ ಧರ್ಮದವರು ಯಾವಾಗ ಬರುತ್ತಾರೆ, ಯಾವಾಗ ಧರ್ಮದ ಸ್ಥಾಪನೆ ಆಗುವುದು. ದೇವತೆಯರು ಹಿಂದೂಗಳಾಗುತ್ತಾರೆ. ಹಿಂದೂಗಳಿಂದ ಅನ್ಯ ಧರ್ಮದಲ್ಲಿ ಕೆಲವರು ಕನ್ವರ್ಟ್ ಆಗಿದ್ದಾರೆ, ಅವರು ಸಹ ಬಹಳಷ್ಟು ಜನ ಬರ್ತಾರೆ. ಯಾರೆಲ್ಲ ಕನ್ವರ್ಟ್ ಆಗಿದ್ದಾರೆ ಅವರು ಬರ್ತಾರೆ. ತಮ್ಮ ಶ್ರೇಷ್ಠ ಧರ್ಮ ಶ್ರೇಷ್ಠ ಕರ್ಮ, ಕರ್ಮಶ್ರೇಷ್ಠ ಧರ್ಮ ಶ್ರೇಷ್ಠತೆಯನ್ನ ಬಿಟ್ಟು ಅನ್ಯ ಧರ್ಮದಲ್ಲಿ ಹೋಗಿದ್ದಾರೆ, ಅವರು ಬರ್ತಾರೆ ಲಾಸ್ಟಲ್ಲಿ. ನಂತರ ಸ್ವಲ್ಪ ತಿಳಿದುಕೊಳ್ಳುತ್ತಾರೆ, ಪ್ರಜೆಗಳಲ್ಲಿ ಬರುತ್ತಾರೆ. ದೇವಿ ದೇವತಾ ಧರ್ಮದಲ್ಲಿ ಎಲ್ಲರೂ ಬರುವುದಿಲ್ಲ, ಎಲ್ಲರೂ ತಮ್ಮ ತಮ್ಮ ಸೆಕ್ಷನ್ಸ್ ಅಲ್ಲಿ ಹೊರಟು ಹೋಗುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಈ ಎಲ್ಲ ಮಾತುಗಳು ಇವೆ. ಪ್ರಪಂಚದಲ್ಲಿ ಏನೆಲ್ಲ ಮಾಡುತ್ತಿರುತ್ತಾರೆ, ದವಸ ಧಾನ್ಯಕ್ಕಾಗಿ ಎಷ್ಟು ವ್ಯವಸ್ಥೆ ಮಾಡಿ ಇಟ್ಟುಕೊಳ್ಳುತ್ತಾರೆ, ದೊಡ್ಡ ದೊಡ್ಡ ಮಿಷನ್ಸ್ ಅನ್ನ ಇಟ್ಟುಕೊಳ್ಳುತ್ತಾರೆ, ಆದರೆ ಏನೂ ಆಗುವುದಿಲ್ಲ.
ಸೃಷ್ಟಿಯಂತೂ ತಮೋಪ್ರಧಾನ ಆಗಲೇಬೇಕಾಗಿದೆ. ಕೆಳಗೆ ಮೆಟ್ಟಿಲನ್ನು ಇಳಿದು ಬರಲೇಬೇಕಾಗಿದೆ. ಡ್ರಾಮದಲ್ಲಿ ಏನು ನಿಗದಿಯಾಗಿದೆ ಅದು ಆಗುವುದು. ನಂತರ ಹೊಸ ಪ್ರಪಂಚದ ಸ್ಥಾಪನೆ ಆಗಲೇಬೇಕಾಗಿದೆ. ಸೈನ್ಸು ಏನು ಈಗ ಏನೆಲ್ಲ ಕಲೀತಾ ಇದ್ದಾರೆ, ವಿಜ್ಞಾನದ ಶಕ್ತಿಗಳನ್ನ ಕಲೀತಾ ಇದ್ದಾರೆ. ಸ್ವಲ್ಪ ವರ್ಷದಲ್ಲಿ ಬಹಳ ಬುದ್ಧಿವಂತರಾಗ್ಬಿಡ್ತಾರೆ ವೈಜ್ಞಾನಿಕವಾಗಿ. ಅದರಿಂದ ಬಹಳ ಒಳ್ಳೊಳ್ಳೆಯ ವಸ್ತುಗಳನ್ನ ತಯಾರು ಮಾಡುತ್ತಾರೆ. ಈ ಸೈನ್ಸು ನಿಮಗೂ ಸತ್ಯಯುಗದಲ್ಲಿ ಸುಖ ಕೊಡುವಂತಹದ್ದಾಗಿರತ್ತೆ. ಇಲ್ಲಿ ಸುಖ ಅಂತೂ ಸ್ವಲ್ಪ ಇದೆ, ದುಃಖ ಬಹಳ ಇದೆ. ಈ ಸೈನ್ಸ್ ಬಂದು ಎಷ್ಟು ವರ್ಷವಾಯಿತು? ಮೊದಲೆಲ್ಲ ಈ ಕರೆಂಟು, ಗ್ಯಾಸು ಏನೂ ಇರಲಿಲ್ಲ. ಈಗ ನೋಡಿ ಏನೆಲ್ಲ ಇದೆ. ಸತ್ಯಯುಗದಲ್ಲಂತೂ ಎಲ್ಲ ಕಲ್ತಿರ್ತಾರೆ, ಕಲ್ತಿರುವವರೇ ಬರ್ತಾರೆ, ಅಲ್ಲೆಲ್ಲ ತಯಾರು ಮಾಡ್ತಾರೆ, ಬೇಗ ಬೇಗ ಕೆಲಸ ಆಗ್ಬಿಡತ್ತೆ. ಇಲ್ಲಿಯೂ ಕೂಡ ನೋಡಿ ಮನೆಗಳು ಹೇಗೆ ನಿರ್ಮಾಣ ಮಾಡುತ್ತಾರೆ, ಎಲ್ಲ ರೆಡಿ ಇರತ್ತೆ. ಎಷ್ಟು ಫ್ಲೋರ್ಸನ್ನು ತಯಾರು ಮಾಡ್ತಾರೆ, ಎಷ್ಟು ಮಹಡಿಗಳು ಇರತ್ತೆ. ಅಲ್ಲಿ ಈ ರೀತಿ ಮೇಲೆ ಕಟ್ಟಲ್ಲ ಮನೆಗಳು, ಮಹಡಿಗಳು ಮೇಲೆ ಕಟ್ಟಲ್ಲ, ಯಾಕೆಂದ್ರೆ ಜಮೀನು ಜಾಸ್ತಿ ಇರತ್ತೆ, ಕೆಳಗಡೆನೆ ವಿಶಾಲವಾಗಿ ಇರತ್ತೆ. ಅಲ್ಲಂತೂ ಎಲ್ಲರಿಗೂ ಒಂದೊಂದು ದೊಡ್ಡ ತೋಟ ಎಲ್ಲ ಇರತ್ತೆ. ಟ್ಯಾಕ್ಸು ಏನು ಕಟ್ಟುವ ಹಾಗೆ ಇರೋದಿಲ್ಲ. ಜಾಸ್ತಿ ಜಮೀನಿದೆಪ್ಪ, ಜಾಸ್ತಿ ಮನೆಗಳಿದೆ, ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ, ಆ ಕಷ್ಟ ಅಲ್ಲಿ ಸತ್ಯಯುಗದಲ್ಲಿ ಇರೋದಿಲ್ಲ. ಅಲ್ಲಂತೂ ಅಪಾರವಾದಂತಹ ಧನ ಇರತ್ತೆ, ಜಮೀನು ಬಹಳಷ್ಟು ಇರತ್ತೆ, ನದಿಗಳೆಲ್ಲ ಇರತ್ತೆ. ಬಾಕಿ ಸಣ್ಣ ಪುಟ್ಟ ಕೊಳಗಳು ಇರುವುದಿಲ್ಲ. ನಂತರ ಅದೆಲ್ಲ ತೋಡ್ಲಾಗತ್ತೆ, ಬೋರು ಅದೆಲ್ಲ ಇರೋದಿಲ್ಲ, ಬೋರ್ವೆಲ್ಸ್ ಅದೆಲ್ಲ ಆಮೇಲೆ ಬರತ್ತೆ, ದ್ವಾಪರ ಕಲಿಯುಗದಲ್ಲಿ ಬರತ್ತೆ. ಸತ್ಯಯುಗದಲ್ಲಿ ಆ ರೀತಿ ಇರೋದಿಲ್ಲ. ತಾವು ಮಕ್ಕಳಿಗೆ ಆಂತರಿಕದಲ್ಲಿ ಎಷ್ಟು ಖುಷಿ ಇರಬೇಕು. ನಮ್ಗೆ ಡಬಲ್ ಇಂಜಿನ್ ಶಿವತಂದೆ ಮತ್ತು ಬ್ರಹ್ಮ ತಂದೆ ಸಿಕ್ಕಿದ್ದಾರೆ. ಬೆಟ್ಟದಲ್ಲಿ ಟ್ರೈನ್ಗೆ ಡಬಲ್ ಇಂಜನ್ ಸಿಗತ್ತೆ, ಡಬಲ್ ಇಂಜನ್ ಇಂದ ಕಾಡಲ್ಲಿ ಟ್ರೈನ್ ಓಡಿಸ್ಬೇಕಾಗತ್ತೆ. ತಾವು ಮಕ್ಕಳು ಸಹ ನಿಮ್ಮ ಕಿರುಬೆರಳನ್ನ ತಂದೆಗೆ ಕೊಡ್ತೀರಲ್ವ, ಬಾಬಾ ನಡೆಸಿ ಅಂತ ಹೇಳಿ. ನೀವೆಷ್ಟು ಕಡಿಮೆ ಜನ ಇದ್ದೀರಾ, ನಿಮ್ಮ ಮಹಿಮೆಯೂ ಸಹ ಗಾಯನವಾಗುವುದು. ತಾವು ತಿಳಿದುಕೊಂಡಿದ್ದೀರಾ, ನಾವು ಈಶ್ವರಿಯ ಸೇವಾದಾರಿಗಳಾಗಿದ್ದೇವೆ, ಶ್ರೀಮತದಂತೆ ಸೇವೆ ಮಾಡುತ್ತಿದ್ದೇವೆ. ತಂದೆಯೂ ಸಹ ಸೇವೆ ಮಾಡಲು ಬಂದಿದ್ದಾರೆ. ಒಂದೇ ಧರ್ಮದ ಸ್ಥಾಪನೆ ಅನೇಕ ಧರ್ಮಗಳ ವಿನಾಶ ಮಾಡಿಸುತ್ತಾರೆ. ಸ್ವಲ್ಪ ಮುಂದೆ ಹೋಗುತ್ತಾ ತಾವೆಲ್ಲವನ್ನೂ ನೋಡುತ್ತೀರಾ, ಬಹಳ ಹಂಗಾಮ, ಕಲಹ, ಜಗಳವಾಗುವುದು. ಈಗಲೂ ಕೂಡ ನೋಡಿ ಭಯ ಪಡುತ್ತಿರುತ್ತಾರೆ, ಎಲ್ಲಿ ಜಗಳ ಮಾಡಿ ಬಾಂಬ್ಸ್ ಹಾಕ್ಬಿಡ್ತಾರೋ, ಆ ರೀತಿ ಆಗಬಾರ್ದೆಂದು ಹೆದರ್ತಿರ್ತಾರೆ. ಸ್ವಲ್ಪ ಬೆಂಕಿಯ ಕಿಡಿ ಹೊತ್ತುಕೊಳ್ತಂದ್ರೆ ಬಹಳ ಆಗ್ಬಿಡತ್ತೆ.
ಗಳಿಗೆ ಗಳಿಗೆಗೂ ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳುತ್ತಿರುತ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ಹಳೆಯ ಪ್ರಪಂಚ ಸಮಾಪ್ತಿ ಆಗಲೇಬೇಕು, ನಂತರ ನಾವು ನಮ್ಮ ಮನೆಗೆ ಹೋಗುತ್ತೇವೆ. ಈಗ 84 ಜನ್ಮಗಳ ಚಕ್ರ ಪೂರ್ಣವಾಗಿದೆ, ಎಲ್ಲರೂ ಒಟ್ಟಿಗೆ ಮನೆಗೆ ಹೊರಟು ಹೋಗುತ್ತೇವೆ. ನಿಮ್ಮಲ್ಲಿಯೂ ಸಹ ಸ್ವಲ್ಪ ಜನ ಇದ್ದಾರೆ, ಗಳಿಗೆ ಗಳಿಗೆಗೂ ಶಿವತಂದೆಯನ್ನು ನೆನಪು ಮಾಡುವವರು. ಡ್ರಾಮಾನುಸಾರವಾಗಿ ಆಕ್ಟಿವ್ ಆಗಿರುವವರು ಇದ್ದಾರೆ, ಸುಸ್ತಾಗಿರುವವರು, ಎರಡೂ ಪ್ರಕಾರದ ವಿದ್ಯಾರ್ಥಿಗಳಿದ್ದಾರೆ. ಯಾರು ಆಕ್ಟಿವ್ ಆಗಿರ್ತಾರೆ, ಚುಸ್ತಾಗಿರ್ತಾರೆ, ಒಳ್ಳೆಯ ಅಂಕಗಳಿಂದ ಪಾಸ್ ಆಗುತ್ತಾರೆ. ಯಾರು ಸುಸ್ತಾಗಿರ್ತಾರೆ ಅವರಂತೂ ಇಡೀ ದಿನ ಜಗಳ ಕಲಹನೆ ಮಾಡ್ಕೊಳ್ತಾ ಇರ್ತಾರೆ, ತಂದೆಯನ್ನ ನೆನಪೇ ಮಾಡುವುದಿಲ್ಲ. ಇಡೀ ದಿನ ಮಿತ್ರ ಸಂಬಂಧಿಕರ ನೆನಪು ಬಹಳ ಬರುತ್ತಿರತ್ತೆ. ಇಲ್ಲಂತೂ ಎಲ್ಲವನ್ನೂ ಮರೆಯಬೇಕು. ನಾವು ಆತ್ಮ ಆಗಿದ್ದೇವೆ, ಈ ಶರೀರ ರೂಪಿ ವಸ್ತ್ರ ನೇತಾಡ್ತಿದೆ. ನಾವು ಕರ್ಮಾತೀತ ಸ್ಥಿತಿಯನ್ನ ಹೊಂದಿದಾಗ ಈ ವಸ್ತ್ರ ಬಿಟ್ಟು ಹೋಗುವುದು. ಇದೇ ಚಿಂತೆ ಇದೆ, ಕರ್ಮಾತೀತ ಸ್ಥಿತಿ ತಯಾರಾದಾಗ ಈ ಶರೀರ ಸಮಾಪ್ತಿಯಾಗುವುದು. ಇದೇ ಚಿಂತೆ ಇದೆ, ಕರ್ಮಾತೀತ ಸ್ಥಿತಿ ತಯಾರಾದಾಗ ಈ ಶರೀರ ಸಮಾಪ್ತಿಯಾಗುವುದು. ನಾವು ಶ್ಯಾಮನಿಂದ ಸುಂದರ ಆಗುತ್ತೇವೆ, ಪರಿಶ್ರಮವಂತೂ ಪಡಬೇಕು ಅಲ್ವಾ? ಪ್ರದರ್ಶನಿಯಲ್ಲಿಯೂ ಸಹ ನೋಡಿ ಎಷ್ಟು ಪರಿಶ್ರಮ ಪಡಲಾಗುವುದು. ಮಹೇಂದ್ರ ಬಾಯ್ಜಿ ಭೂಪಾಲ್ ಅವರು ಎಷ್ಟು ಸಾಹಸ ತೋರಿಸಿದ್ರು, ಒಂಟಿಯಾಗಿ ಅವರೊಬ್ಬರೇ ಎಷ್ಟು ಪರಿಶ್ರಮದಿಂದ ಪ್ರದರ್ಶನಿ ಸೇವೆ ಮಾಡಿದ್ರು. ಪರಿಶ್ರಮದ ಫಲ ಅಂತೂ ಸಿಕ್ಕೇ ಸಿಗತ್ತೆ ಅಲ್ವಾ? ಒಬ್ಬರೇ ಎಷ್ಟು ಕಮಾಲ್ ಮಾಡಿದ್ರು, ಅನೇಕ ಆತ್ಮಗಳ ಕಲ್ಯಾಣ ಮಾಡಿದ್ರು. ಮಿತ್ರ ಸಂಬಂಧಿಕರ ಸಹಯೋಗದಿಂದಲೂ ಎಷ್ಟು ಕೆಲಸ ಮಾಡಿದ್ರು. ಮಿತ್ರ ಸಂಬಂಧಿಕರ ಸಹಯೋಗ ತಗೊಂಡ್ರು ಅವರೊಬ್ಬರೇ ಎಷ್ಟು ಚಮತ್ಕಾರ ಮಾಡಿದ್ರು, ಕಮಾಲ್ ಅಲ್ವಾ? ಮಿತ್ರ ಸಂಬಂಧಿಕರಿಗೆ ತಿಳಿಸಿದ್ರು, ಈ ಹಣ ಇದೆಲ್ಲ ಕಾರ್ಯವನ್ನ ತೊಡಗಿಸಿರಿ ಎಂದು. ಇಟ್ಕೊಂಡೇನ್ ಮಾಡ್ತೀರಾ ಈ ಹಣ ಎಲ್ಲ, ಸೇವೆಗೆ ಹಾಕಿ ಅಂತ ಹೇಳಿದ್ರು. ಸೆಂಟರನ್ನು ತೆಗೆದ್ರು, ಸೆಂಟರು ಓಪನ್ ಮಾಡಿದ್ರು. ಬಹಳ ಸಾಹಸದಿಂದ ಬಾಬನ ಮನೆಯನ್ನು ಓಪನ್ ಮಾಡಿದ್ರು. ಅನೇಕ ಆತ್ಮಗಳ ಭಾಗ್ಯವನ್ನ ರೂಪಿಸಿದ್ರು. ಈ ರೀತಿ 5-7 ಜನ ತಯಾರಾದರೂ ಸಹ ಎಷ್ಟು ಸರ್ವಿಸ್ ಆಗ್ಬಿಡತ್ತೆ. ಕೆಲವರಂತೂ ಬಹಳ ಕಂಜೂಸ್ ಇರ್ತಾರೆ, ಅಂಥವ್ರಿಗೋಸ್ಕರ ತಿಳ್ಕೊಳ್ಳಾಗತ್ತೆ ಇವರ ಅದೃಷ್ಟದಲ್ಲೇ ಇಲ್ಲ ಎಂದು. ಏನು ಸೇವೆಗೆ ಹಾಕೋದೇ ಇಲ್ಲ, ಅಷ್ಟು ಕಂಜೂಸ್ ಇರ್ತಾರೆ, ತಿಳ್ಕೊಳ್ಳೋದೇ ಇಲ್ಲ. ವಿನಾಶ ಸನ್ಮುಖದಲ್ಲಿದೆ, ಏನಾದರೂ ಸೇವೆ ಮಾಡಬೇಕು, ನಾವು ನಮ್ಮ ಭಾಗ್ಯ ರೂಪಿಸ್ಕೊಳ್ಬೇಕೆಂದು ತಿಳಿದುಕೊಳ್ಳುವುದೇ ಇಲ್ಲ. ಈಗ ಮನುಷ್ಯರು ಏನು ದಾನ ಮಾಡುತ್ತಾರೆ ಈಶ್ವರ ಅರ್ಥವಾಗಿ, ಅಲ್ಲಿ ಏನು ಸಿಗೋದಿಲ್ಲ. ಈಶ್ವರ ಅಂತೂ ಈಗ ಬಂದಿದ್ದಾರೆ ಸ್ವರ್ಗದ ಸ್ಥಾಪನೆ ಮಾಡಲು, ನಮಗೆ ರಾಜ್ಯವನ್ನು ಕೊಡಲು. ದಾನ ಪುಣ್ಯ ಮಾಡುವವರಿಗೆ ಅಲ್ಲಿ ಭಕ್ತಿಯಲ್ಲಿ ಮಾಡಿದ್ದಾರೆ ಅಂದ್ರೆ ಏನೂ ಸಿಗಲ್ಲ.
ಇಲ್ಲಿ ಸಂಗಮ ಯುಗದಲ್ಲಿ ಯಾರು ತಮ್ಮ ತನು ಮನ ಧನ ಎಲ್ಲವನ್ನು ಈಶ್ವರಿಯ ಕಾರ್ಯದಲ್ಲಿ ಹಾಕಿ ಸಫಲ ಮಾಡಿಕೊಳ್ಳುತ್ತಾರೆ ಅಥವಾ ಈಗ ಮಾಡುತ್ತಾ ಇದ್ದಾರೆ, ಅವರ ಆಗಿದ್ದಾರೆ ಬಹಳ ಅದೃಷ್ಟವಂತರು. ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ ತಿಳಿದುಕೊಳ್ಳುವುದೇ ಇಲ್ಲ. ತಾವು ತಿಳ್ಕೊಂಡಿದ್ದೀರಾ, ಅವರು ಬ್ರಾಹ್ಮಣರೇ, ನಾವು ಬ್ರಾಹ್ಮಣರೇ, ನಾವು ಪ್ರಜಾಪಿತ ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೇವೆ. ಇಷ್ಟೊಂದು ಜನ ಬ್ರಾಹ್ಮಣರಿದ್ದೇವೆ. ಲೌಕಿಕದ ಬ್ರಾಹ್ಮಣರು ಕುಕವಂಶಾವಳಿಯರು, ನಾವಂತೂ ಮುಖವಂಶಾವಳಿಯರಾಗಿದ್ದೇವೆ. ಶಿವ ಜಯಂತಿ ಸಂಗಮದಲ್ಲೇ ನಡೆಯುವುದು. ಈಗ ಸ್ವರ್ಗವನ್ನು ತಯಾರು ಮಾಡಲು ತಂದೆ ಮಂತ್ರವನ್ನು ಕೊಡುತ್ತಿದ್ದಾರೆ, ಮನ್ಮನಾಭವ. ನನ್ನನ್ನು ನೆನಪು ಮಾಡಿದಾಗ ನೀವು ಪವಿತ್ರರಾಗಿ ಪವಿತ್ರ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ಈ ರೀತಿ ಯುಕ್ತಿಯಿಂದ ಪ್ಯಾಂಪ್ಲೆಂಟ್ಸ್ ಅನ್ನ ತಯಾರು ಮಾಡಬೇಕು. ಪ್ರಪಂಚದಲ್ಲಿ ಬಹಳಷ್ಟು ಜನ ಶರೀರ ಬಿಡ್ತಿರ್ತಾರೆ ಅಲ್ವಾ? ಎಲ್ಲಾದ್ರೂ ಯಾರಾದ್ರೂ ಶರೀರ ಬಿಟ್ರೆ ಅಲ್ಲಿ ಹೋಗಿ ಪಾಂಪ್ಲೆಂಟ್ಸ್ ಹಂಚಬೇಕು, ಬಾಬನ ಸಂದೇಶ ಕೊಡಬೇಕು. ತಂದೆ ಯಾವಾಗ ಬರ್ತಾರೆ ಆಗ ಹಳೆಯ ಪ್ರಪಂಚದ ವಿನಾಶವಾಗುವುದು, ಅದರ ನಂತರ ಸ್ವರ್ಗದ ದ್ವಾರ ತೆರೆಯಲ್ಪಡುವುದು. ಒಂದು ವೇಳೆ ಯಾರಾದರೂ ಸುಖಧಾಮದಲ್ಲಿ ಹೋಗಲು ಬಯಸುವುದಾದರೆ ಈ ಮಂತ್ರವಿದೆ, ಮನ್ಮನಾಭವ. ಈ ರೀತಿ ಬಹಳ ಆಸಕ್ತಿ ಹುಟ್ಟಿಸುವ ರೀತಿಯಲ್ಲಿ ಪ್ರಿಂಟ್ ಮಾಡಿಸಿರುವಂತಹ ಪ್ಯಾಂಪ್ಲೆಂಟ್ಸನ್ನು ಎಲ್ಲರಿಗೂ ಹಂಚಬೇಕು. ಸ್ಮಶಾನದಲ್ಲಿಯೂ ಸಹ ಪ್ಯಾಂಪ್ಲೆಂಟ್ಸ್ ಹಂಚಬೇಕು, ಸರ್ವಿಸ್ ಮಾಡಬೇಕು. ತಾವು ಮಕ್ಕಳಿಗೆ ಸರ್ವಿಸ್ನ ಆಸಕ್ತಿ ಇರಬೇಕು. ಸರ್ವಿಸ್ನ ಯುಕ್ತಿಗಳಂತೂ ಬಹಳ ಇದೆ. ಇದನ್ನಂತೂ ಒಳ್ಳೆಯ ರೀತಿ ಬರೆಯಬೇಕು. ಮುಖ್ಯ ಗುರಿ ಉದ್ದೇಶವಂತೂ ಬರೆಯಲಾಗಿದೆ. ತಿಳಿಸಲು ಸಹ ಬಹಳ ಒಳ್ಳೆಯ ಯುಕ್ತಿ ಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಕರ್ಮಾತೀತ ಅವಸ್ಥೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಈ ಶರೀರರೂಪಿ ವಸ್ತ್ರವನ್ನು ಮರೆಯಬೇಕು. ಒಬ್ಬ ತಂದೆಯ ವಿನಃ ಯಾವುದೇ ಮಿತ್ರ ಸಂಬಂಧಿಕರ ನೆನಪು ಬರಬಾರದು. ಇದೇ ಪರಿಶ್ರಮ ಪಡಬೇಕು. ಎರಡನೇದು, ಶ್ರೀಮತದಂತೆ ಈಶ್ವರಿಯ ಸೇವಾದಾರಿಗಳಾಗಬೇಕು. ತನು ಮನ ಧನ ಎಲ್ಲವನ್ನು ಸಫಲ ಮಾಡಿಕೊಂಡು ತಮ್ಮ ಅದೃಷ್ಟವನ್ನು ಶ್ರೇಷ್ಠ ಮಾಡಿಕೊಳ್ಳಬೇಕು. ವರದಾನ, ಕರ್ಮ ಭೋಗವೆಂಬ ಪರಿಸ್ಥಿತಿಯ ಆಕರ್ಷಣೆಯನ್ನೂ ಕೂಡ ಸಮಾಪ್ತಿ ಮಾಡುವಂತಹ ಸಂಪೂರ್ಣ ನಷ್ಟಮೋಹ ಆಗಿರಿ.
ಕರ್ಮಭೋಗವೆಂಬ ಪರಿಸ್ಥಿತಿಯ ಆಕರ್ಷಣೆಯನ್ನು ಸಹ ಸಮಾಪ್ತಿ ಮಾಡುವಂತಹ ಸಂಪೂರ್ಣ ನಷ್ಟಮೋಹ ಆಗಿರಿ. ಇಲ್ಲಿಯವರೆಗೆ ಪ್ರಕೃತಿಯ ಮೂಲಕ ತಯಾರಾಗಿರುವ ಪರಿಸ್ಥಿತಿಗಳು ಸ್ಥಿತಿಯನ್ನ ತನ್ನ ಕಡೆ ಒಂದಲ್ಲ ಒಂದು ರೂಪದಲ್ಲಿ ಆಕರ್ಷಿಸುತ್ತದೆ. ಎಲ್ಲದಕ್ಕಿಂತ ಜಾಸ್ತಿ ತನ್ನ ದೇಹದ ಲೆಕ್ಕಾಚಾರ ಮತ್ತೆ ಇರುವಂತಹ ಕರ್ಮ ಭೋಗದ ರೂಪದಲ್ಲಿ ಬರುವಂತಹ ಪರಿಸ್ಥಿತಿಗಳು ತನ್ನ ಕಡೆ ಆಕರ್ಷಣೆ ಮಾಡುತ್ತೆ. ಯಾವಾಗ ಇದು ಸಹ ಆಕರ್ಷಣೆ ಸಮಾಪ್ತಿ ಆಗತ್ತೆ, ಆಗ ಹೇಳಬಹುದು ಸಂಪೂರ್ಣ ನಷ್ಟಮೋಹ ಎಂದು. ಯಾವುದೇ ದೇಹ ಅಥವಾ ದೇಹದ ಪ್ರಪಂಚದ ಪರಿಸ್ಥಿತಿಗಳು ಸ್ಥಿತಿಯನ್ನು ಅಲುಗಾಡಿಸಬಾರದು. ಇದೇ ಸಂಪೂರ್ಣ ಸ್ಥಿತಿಯಾಗಿದೆ. ಯಾವಾಗ ಈ ರೀತಿ ಸ್ಥಿತಿಯವರೆಗೆ ತಲುಪುತ್ತೀರಾ, ಆಗ ಸೆಕೆಂಡಿನಲ್ಲಿ ತಮ್ಮ ಮಾಸ್ಟರ್ ಸರ್ವಶಕ್ತಿವಂತನ ಸ್ವರೂಪದಲ್ಲಿ ಸಹಜವಾಗಿ ಸ್ಥಿತರಾಗಬಹುದು. ಸ್ಲೋಗನ್: ಪವಿತ್ರತೆಯ ವ್ರತ ಎಲ್ಲದಕ್ಕಿಂತ ಶ್ರೇಷ್ಠ ಸತ್ಯನಾರಾಯಣನ ವ್ರತವಾಗಿದೆ. ಇದರಲ್ಲಿಯೇ ಅತೀಂದ್ರಿಯ ಸುಖ ಸಮಾವೇಶವಾಗಿದೆ. ಅವ್ಯಕ್ತ ಇಶಾರೆ: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಮನಸ ಸೇವೆ ಬೇಹದ್ದಿನ ಸೇವೆಯಾಗಿದೆ. ಎಷ್ಟೆಷ್ಟು ತಾವು ಮನಸ್ಸಿನಿಂದ ವಾಣಿಯಿಂದ ಸ್ವಯಂ ಸ್ಯಾಂಪಲ್ ಆಗುತ್ತೀರಾ, ಸ್ಯಾಂಪಲ್ಲನ್ನ ನೋಡಿ ಸ್ವತಃವಾಗಿ ಆಕರ್ಷಿತರಾಗುತ್ತಾರೆ. ಯಾವುದೇ ಸ್ಥೂಲ ಕಾರ್ಯ ಮಾಡುತ್ತಾ ಮನಸ್ಸಿನಿಂದ ವೈಬ್ರೇಷನ್ ಸರಡಿಸುವ ಸೇವೆ ಮಾಡಿರಿ. ಹೇಗೆ ಯಾರಾದರೂ ಬಿಸ್ನೆಸ್ ಮ್ಯಾನ್ ಇರ್ತಾರೆ, ಸ್ವಪ್ನದಲ್ಲಿಯೂ ಕೂಡ ತಮ್ಮ ಬಿಸ್ನೆಸ್ಸನ್ನು ನೋಡ್ತಿರ್ತಾರೆ. ಹಾಗೆ ನಿಮ್ಮ ಕೆಲಸವಾಗಿದೆ ವಿಶ್ವ ಕಲ್ಯಾಣ ಮಾಡುವುದು. ಇದೇ ನಿಮ್ಮ ಕರ್ತವ್ಯವಾಗಿದೆ. ಈ ಕರ್ತವ್ಯವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಸದಾ ಸೇವೆಯಲ್ಲಿ ವ್ಯಸ್ತರಾಗಿ ಇರಿ. ಓಂ ಶಾಂತಿ.